ಬೆಂಗಳೂರಿನ ಬಾಗಲೂರಿನಲ್ಲಿರುವಂತಹ ಖಾಸಗಿ ಕಾಲೇಜಿನ ಪಿಜಿಯೊಂದರಲ್ಲಿ ಮಡಿಕೇರಿ ಮೂಲದ ವಿದ್ಯಾರ್ಥಿನಿ ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಮಡಿಕೇರಿ ಮೂಲದ ಹತ್ತೊಂಬತ್ತು ವರ್ಷದ ಸನಾ ಪರ್ವೀನ್ ಆತ್ಮಹತ್ಯೆಗೆ ಶರಣಾದಂತಹ ಯುವತಿ. ಮಡಿಕೇರಿ ಮೂಲದ ಆಕೆ ಓದಿನಲ್ಲಿ ಮುಂದಿದ್ದ ಕಾರಣ, ಆಕೆ ಚೆನ್ನಾಗಿ ಓದ್ಲಿ ಅಂತ ಕಾರಣಕ್ಕೆ ಆಕೆಯ ಹೆತ್ತವರು ಸಾಲ ಸೋಲ ಮಾಡಿ ಬೆಂಗಳೂರಿನ ಪ್ರತಿಷ್ಠಿತ ಕಾಲೇಜೊಂದಕ್ಕೆ ಸೇರಿಸ್ತಾರೆ. ಬಾಗ್ಲೂರ್ನಲ್ಲಿರುವಂತಹ ಖಾಸಗಿ ಕಾಲೇಜಿಗೆ ಓದಿಸ್ತಾರೆ. ಮಗಳು ಚೆನ್ನಾಗಿ ಓದ್ಲಿ ಅಂತ ಸಾಲ ಮಾಡಿ ಆಕೆಯನ್ನ ಬೆಂಗಳೂರಿನಲ್ಲಿ ಓದಿಸ್ತಾ ಇದ್ರು. ಆದ್ರೆ ಅದೇ ಆಕೆಯ ಪಾಲಿಗೆ ಮುಳುವಾಗಿದೆ. ಆಕೆ ಓದ್ತಾ ಇದ್ದಂತಹ ಕಾಲೇಜಿನಲ್ಲಿ ಪಾಸ್ ಔಟ್ ಆದಂತಹ ವಿದ್ಯಾರ್ಥಿಯೊಬ್ಬ ಆಕೆಗೆ ಕಿರುಕುಳ ಕೊಡೋದಕ್ಕೆ ಆರಂಭಿಸಿದ್ದಾನೆ. ರಿಫಾಜ್ ಅನ್ನೋ ಕೇರಳ ಮೂಲದ ವಿದ್ಯಾರ್ಥಿ ಆಕೆಗೆ ನಿರಂತರವಾಗಿ ಪ್ರೀತಿಸುವಂತೆ ಕಿರುಕುಳ ನೀಡ್ತಾ ಇದ್ನಂತೆ. ಕಳೆದ ಹತ್ತು ತಿಂಗಳಿಂದ ಇದೇ ರೀತಿ ಆಕೆಗೆ ಕಿರುಕುಳ ನೀಡ್ತಾ ಬಂದಿದ್ದಾನೆ. ಮನೆಯವರಿಗೂ ಕೂಡ ಈ ವಿಚಾರವನ್ನ ಸನಾ ತಿಳಿಸಿದ್ಲಂತೆ. ಪದೇ ಪದೇ ಆತನ ಟಾರ್ಚರ್ ಜಾಸ್ತಿ ಆದಾಗ ಸನಾಗೆ ಏನ್ ಮಾಡೋದು ಅನ್ನೋದು ಗೊತ್ತಾಗಿಲ್ಲ. ಕೇವಲ ಕಾಲೇಜು ಮಾತ್ರ ಅಲ್ಲ, ಪಿ ಜಿ ಬಳಿ ಕೂಡ ಬಂದು ಟಾರ್ಚರ್ ಕೊಡ್ತಾ ಇದ್ನಂತೆ. ಆಕೆಗೆ ಅಸಭ್ಯವಾಗಿ ಮೆಸೇಜ್ ಮಾಡ್ತಾ ಇದ್ನಂತೆ. ಇದರಿಂದ ಬೇಸತ್ತಂತಹ ಸನಾ ಆತ್ಮಹತ್ಯೆಯ ದಾರಿಯನ್ನ ಹಿಡಿದಿದ್ದಾಳೆ. ತನ್ನ ಪಿ ಜಿಯಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ. ಈ ಬಗ್ಗೆ ಬಾಗಲೂರು ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ತಮ್ಮ ಮನೆಯ ಮಗಳು ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಂತೆ ಸನಾ ಕುಟುಂಬಸ್ಥರು ಹಾಗೆ ಆಕೆಯ ಸಂಬಂಧಿಕರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸನಾ ಸಂಬಂಧಿಯಾದ ಮುಸ್ತಾಫ್ ಅವರು ಕಾಲೇಜಿನಲ್ಲಿ ಓದಿದಂತಹ ರಿಫಾಸ್ ಆಕೆಗೆ ಕಿರುಕುಳವನ್ನ ಕೊಡ್ತಾ ಇದ್ದ, ನಿನ್ನನ್ನ ಬಿಡೋದಿಲ್ಲ ಅಂತ ಆತ ಬೆದರಿಸ್ತಾ ಇದ್ದ. ಇದೇ ಕಾರಣಕ್ಕೆ ಮಾನಸಿಕ ಒತ್ತಡಕ್ಕೆ ಒಳಗಾಗಿ ಆಕೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅಂತ ಹೇಳಿದ್ದಾರೆ.
ಕಳೆದ ಎಂಟು ತಿಂಗಳ ಹಿಂದೆ ಈ ಕಾಲೇಜಿನಿಂದ ನಿರ್ಗಮಿತವಾದಂಥ ವಿದ್ಯಾರ್ಥಿ ಮತ್ತೊಮ್ಮೆ ಆ ಕಾಲೇಜಿಗೆ ಬಂದು ತನ್ನ ಜೂನಿಯರ್ ವಿದ್ಯಾರ್ಥಿಗಳ ಮೇಲೆ ನಿರಂತರವಾಗಿ ಕಿರುಕುಳವನ್ನು ನೀಡ್ತಿದ್ರೂ ಕೂಡ ಅಲ್ಲಿನ ಆಡಳಿತ ಮಂಡಳಿಯವರು ಯಾವುದೇ ರೀತಿಯಾದಂಥ ಕ್ರಮವನ್ನು ಕೈಗೊಂಡಿರುವುದಿಲ್ಲ. ಇದು ಒಂದು ಬಹಳ ಖಂಡನೀಯ ವಿಚಾರವಾಗಿದೆ. ಆದ್ದರಿಂದ ಸರ್ಕಾರ ಇದರ ವಿರುದ್ಧವಾಗಿ ನಿರ್ದಾಕ್ಷಿಣ್ಯ ಕ್ರಮವನ್ನು ಕೈಗೊಳ್ಳುವುದರ ಮೂಲಕ ಆ ಆಡಳಿತ ಮಂಡಳಿಯನ್ನು, ಆ ಕಾಲೇಜನ್ನು ರದ್ದುಗೊಳಿಸುವುದರ ಮೂಲಕ ಅಲ್ಲಿರ್ತಕ್ಕಂಥ ಪಿ ಜಿಗಳನ್ನಿದೆ, ಪಿ ಜಿಗಳಕ್ಕಂತ ಹೆಸರನ್ನು ಇಟ್ಕೊಂಡು ಏನು ದಂಧೆಯನ್ನು ಮಾಡ್ತಾ ಇದ್ದಾರೆ, ಅಲ್ಲಿ ಏನು ಅಹಿತಕರ ಘಟನೆಗಳು, ಕೆಲವೊಂದು ಮಾದಕ ದ್ರವ್ಯಗಳು ಇದೆ ಅಂತಕ್ಕಂಥದ್ದು ಅಲ್ಲಿನ ಕೆಲವು ಸ್ಥಳೀಯರು ಹೇಳ್ತಾ ಇದ್ದಾರೆ.
ಇನ್ನು ಸನಾ ಮಾವ ಉಬೇದುಲ್ಲಾ ಅವರು ಕೂಡ ಪ್ರತಿಕ್ರಿಯಿಸಿದ್ದಾರೆ, ವಿಡಿಯೋ ಕೂಡ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ಕಾಲೇಜಿನಲ್ಲಿ ಸೂಕ್ತ ಭದ್ರತೆ ಇಲ್ಲ, ಯಾರ್ಯಾರೋ ಬಂದು ಹೋಗ್ತಾರೆ, ಕಾಲೇಜಿನವರು ಈ ವಿಚಾರದಲ್ಲಿ ಗಂಭೀರವಾಗಿ ವರ್ತಿಸಿಲ್ಲ. ನಿನ್ನೆ ಕೂಡ ಯುವಕ ಬಂದು ಟಾರ್ಚರ್ ಕೊಟ್ಟಿದ್ದಾನೆ, ಇದರಿಂದ ಹೆದರಿದಂತಹ ಸನಾ ನೇಣು ಹಾಕೊಂಡಿದ್ದಾಳೆ ಅಂತ ಅವ್ರು ಹೇಳಿದ್ದಾರೆ. ರಿಫಾಜ್ ಇದೇ ರೀತಿ ಈ ಹಿಂದೆ ಕೂಡ ಕಾಲೇಜಿನಲ್ಲಿ ನಡ್ಕೊಂಡಿದ್ದ, ಇದೇ ರೀತಿ ಈ ಹಿಂದೆ ಕೂಡ ಘಟನೆಗಳಾಗಿದೆ. ಈ ಕಾಲೇಜಿನಲ್ಲಿ ಯಾವುದೇ ರೀತಿಯಾದಂಥ ನಿಯಮಗಳನ್ನ ಸರಿಯಾಗಿ ಪಾಲಿಸ್ತಾ ಇಲ್ಲ. ಕಾಲೇಜಿಗೆ ಯಾರು ಬೇಕಾದ್ರೂ ಬರ್ಬೋದು. ಕಾಲೇಜಿಗೆ ಸಂಬಂಧ ಇಲ್ಲದ ಯುವಕರು ಕೂಡ ಬಂದು ಯುವತಿಯರಿಗೆ ಇಲ್ಲಿ ಕಿರುಕುಳವನ್ನ ಕೊಡ್ತಾರೆ. ಈ ಬಗ್ಗೆ ಕಾಲೇಜಿನವರನ್ನ ಕೇಳಿದ್ರೆ, ಪ್ರಾಂಶುಪಾಲರನ್ನ ಕೇಳಿದ್ರೆ ಸರಿಯಾಗಿ ಉತ್ತರವನ್ನ ಕೊಡ್ತಾ ಇಲ್ಲ. ಮಗಳು ಓದ್ಲಿ ಅಂತ ಆಕೆಯನ್ನ ಬೆಂಗಳೂರಿಗೆ ಕರ್ಕೊಂಡು ಬಂದು ಅಷ್ಟೆಲ್ಲ ಖರ್ಚು ಮಾಡಿ ಪ್ರತಿಷ್ಠಿತ ಕಾಲೇಜಿಗೆ ಸೇರಿಸಿದ್ದೇ ಈಗ ನಮಗೆ ತಪ್ಪಾಗಿದೆ. ಇನ್ನು ಈಕೆಯ ಈ ಒಂದು ಆತ್ಮಹತ್ಯೆ ಪ್ರಕರಣದಲ್ಲಿ ಕೊಡಗಿನ ಶುಂಠಿಕೊಪ್ಪದ ಇಬ್ಬರು ವಿದ್ಯಾರ್ಥಿನಿಯವರ ಕುಮ್ಮಕ್ಕು ಕೂಡ ಇದೆ. ಕೇರಳದ ಯುವಕ ಮಾತ್ರ ಅಲ್ಲ, ಅವರು ಕೂಡ ಆತನಿಗೆ ಸಪೋರ್ಟ್ ಮಾಡಿದ್ದಾರೆ. ಈ ಎಲ್ಲ ಘಟನೆಗಳಾಗೋದಕ್ಕೆ ಅವರು ಕೂಡ ಕಾರಣ ಅಂತ ಗಂಭೀರವಾದಂತಹ ಆರೋಪವನ್ನ ಮಾಡಿದ್ದಾರೆ.
ಇದರಿಂದ ಶಾಲೆಯಿಂದ ಹೋದಂತಹ ಮಕ್ಕಳು ಬಂದು ಇವರಿಗೆ ಟಾರ್ಚರ್ ಮಾಡೋದು, ಈಗಲೂ ಸಹ ಟಾರ್ಚರ್ ಮಾಡೋದು. ಇದರ ಬಗ್ಗೆ ಕೇಳಕ್ಕೆ ಯಾರೂ ಇಲ್ಲ. ಎಚ್ ಒ ಡಿ ಅಂತ ಹೇಳ್ತಾರೆ, ಇನ್ನು ಯಾರ್ಯಾರು ಮ್ಯಾನೇಜ್ಮೆಂಟ್ ಅಂತ ಹೇಳ್ತಾರೆ, ಯಾರು ಇಲ್ಲಿ ಕೇಳೋರಿಲ್ಲ. ಯಾರು ಬೇಕಾದರೂ ಬರ್ಬೋದು, ಯಾರು ಬೇಕಾದರೂ ಹೋಗ್ಬೋದು. ಲೇಡೀಸ್ ಪಿ ಜಿ ಅಂತ ಹೇಳಿದ್ರೆ ಯಾರು ಬೇಕಾದ್ರೂ ಅಲ್ಲಿ ಬರ್ಬೋದು. ಆ ತರ ಒಂದು ಪರಿಸ್ಥಿತಿ ಉಂಟು ಮಾಡಿದ್ದಾರೆ. ಇದು ಕೇರಳದಿಂದ ಬಂದವರು, ಅಲ್ಲಿ ಇರೋದು ಫುಲ್ ಕೇರಳ. ನಮ್ಮ karnataka ವನ್ನು ಕೇರಳದವರು ಬಂದು ಹಾಳು ಮಾಡಿ ಹಾಕಿದ್ದಾರೆ, ಆಯ್ತಾ. ಈ ನಿನ್ನೆ ಆದಂತಹ ಘಟನೆ ಪುನಃ ಪುನಃ ಇವನು ವಾಟ್ಸಪ್ ಅಲ್ಲಿ ಫೋನ್ ಮಾಡಿ ಮತ್ತೆ ಎಚ್ ಒ ಡಿಗೆ ಫೋನ್ ಮಾಡಿ ಟಾರ್ಚರ್ ಕೊಡೋದು ನಮ್ಮ ಸನಾ ಪರ್ವೀನಿಗೆ. ಇದನ್ನು ಬೇಸತ್ತು ಇವಳಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಸಣ್ಣ ಮಗು, ಸಣ್ಣ ಮಗು ಅಂತ ಹೇಳಿದ್ರೆ ಸಣ್ಣ ಮಗುದು ಒಂದು ಸ್ವಭಾವನೆ ಅವಳು. ವಯಸ್ಸು ಹದಿನೆಂಟು ಆದ್ರೂ ಸಣ್ಣ ಮಗು ತರನೇ ಇದು. ನಾವು ಆ ತರ ಅವಳನ್ನ ಸಾಕಿದ್ದೇವೆ. ಅವಳಿಗೆ ಏನ್ ಮಾಡ್ಬೇಕು, ಯಾವ ತರ ಪ್ರತಿರೋಧಿಸಬೇಕು ಅಂತ ಗೊತ್ತಿಲ್ಲದೆ ಇವಳು ನೇಣಾಕೊಂಡು ತೀರೋಗಿದ್ದಾಳೆ, ಆಯ್ತಾ. ಆದರೆ ಇದೇ ಹುಡುಗನಿಗೆ ಇದೇ ಶಾಲೆಯಲ್ಲಿ ಇನ್ಸ್ಟಿಟ್ಯೂಟ್ ಅಲ್ಲಿ ಇದು ನಾಲ್ಕನೇ ಹುಡುಗಿನ ಬಲಿ ತಗೊಳ್ತಾ ತಗೊಳ್ತಾ ಇರೋದು. ಇದು ನಾಲ್ಕನೇ ಹುಡುಗಿಯನ್ನು ಬಲಿ ತಗೊಳ್ತಾ ಇದೆ. ಆದರೂ ಇವರು ಇದ್ರ ಬಗ್ಗೆ ಕಿಂಚಿತ್ತು ಮಾತಾಡೋದಿಲ್ಲ. ಕೊಡಗಿನಿಂದ ಸುಂಟಿಕೊಪ್ಪದಿಂದ ಸಹ ಎರಡು ಹೆಣ್ಣು ಮಕ್ಕಳು ಹೋಗಿದ್ದಾರೆ. ಅವರು ಸಹ ಅವರಿಗೆ ಸಪೋರ್ಟ್ ಆಗಿ ನಿಂತಿದ್ದಾರೆ. ಅಂದ್ರೆ ಅವರು ಆ ತರ ಮಾಡ್ತಾ ಇದ್ರು ಅವರ ಸಹ ಕುಮ್ಮಕ್ಕಿನಿಂದ. ಏನಂತ ಹೇಳಿದ್ರೆ ಸುಂಟಿಕೊಪ್ಪದ ಹುಡುಗಿಯರು ಸಹ ಇದಕ್ಕೆ ಕುಮ್ಮತ್ತು ನೀಡಿ ಕುಮ್ಮಕ್ಕು ನೀಡಿ ಈ ನಮ್ಮ ಸನಾ ಪರ್ವೀನನ್ನ ಬಲಿ ತೆಗೆದು ತೆಗೆದುಕೊಂಡಿದ್ದಾರೆ.
ಸದ್ಯಕ್ಕೆ ಬಾಗಲೂರು ಪೊಲೀಸ್ ಠಾಣೆಯಲ್ಲಿ ಆತ್ಮಹತ್ಯೆಗೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದೆ. ಪೊಲೀಸರ ತನಿಖೆಯ ನಂತರ ಸತ್ಯಾಸತ್ಯತೆ ಹೊರಗಡೆ ಬರಬೇಕಾಗಿದೆ.
ನಮಸ್ತೆ ಹಾಸನ. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer L E D, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ L G best shop, B M road, Hassan.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.